ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಮತಾಸ್ Kitchen ಮಮತಾ ಮಾತಾಡ್ತಿರೋದು. ನೋಡಿ, ಒಂದು coconut rice ಮಾಡೋದನ್ನ ನೋಡೋಣ. Coconut rice ಅಂದರೆ ಊರ್ ಕಡೆ ಎಲ್ಲ ಕೊಬ್ಬರಿ ಅನ್ನ ಅಂತಾನು ಹೇಳ್ತಾರೆ ಇದನ್ನ. ಮೊದಲನ್ನು ಕೊಬ್ಬರಿ ಚೆನ್ನಾಗಿ ತುರ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದು ತ್ರೀ ತ್ರೀ ಸ್ಪೂನು ಎಣ್ಣೆ ಹಾಕೊಂಡ್ರೆ ಸಾಕು. ಅದಕ್ಕೆ ಚೆನ್ನಾಗಿ ಮಸಾಲೆ ಎಲ್ಲ ಹಾಕೊಂಡ್ಬಿಡೋಣ. ಸ್ಪೈಸಸ್ ಎಲ್ಲ, ಏಲಕ್ಕಿ, ಲವಂಗ, ಚಕ್ಕೆ, ಚಕ್ರ ಮೊಗ್ಗು, ಆಮೇಲೆ ಪಲಾವ್ ಎಲೆ ಅದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಡೋಣ. ಅದು ಚೆನ್ನಾಗಿ ಇದಾದಮೇಲೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು, ಜೀ ಸಾಸಿವೆ ಹಾಕೋದು ಬೇಡ ಇದಕ್ಕೆ, ಹಾಗೆ ಇದನ್ನ ಮಾಡ್ಕೊಳ್ಳೋಣ. ನೋಡಿ, ಅದೆಲ್ಲ ಚೆನ್ನಾಗಿ ಕೆಂಪಗಾದ ತಕ್ಷಣ ಒಂದು ಸ್ವಲ್ಪ ಕರಿಬೇವು ಮತ್ತು ಇದನ್ನ ಹಾಕ್ಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಬೇ ಬೇಯಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಬೇ ಇದಕ್ಕೆ ಬೆಂದರೆ ನಮಗೆಲ್ಲ ಇದಾಗುತ್ತೆ. ಅದು ಅನ್ನದಲ್ಲೆಲ್ಲ ಕಂಪೆಲ್ಲ ಹರಡ್ಕೊಳ್ಳುತ್ತೆ. ನೋಡಿ, ತುಂಬ easy ಅಂದರೆ easy ಇದು. ತುರಿದಂತ ಕೊಬ್ಬರಿ ಹಾಕೊಂಡ್ಬಿಡೋಣ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thousand five hundred subscribe expect ಮಾಡ್ತಾ ಇದ್ದೀನಿ. ಕೊಬ್ಬರಿ ಹಾಕಿದ ತಕ್ಷಣ ಇದಕ್ಕೆ ಉಪ್ಪು ಹಾಕೊಂಡ್ಬಿಡೋಣ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿತ್ತು ಅನ್ನ ಅನ್ನ ಮಾತ್ರ. ನೀವು ಈ ಸಾಯಂಕಾಲ ಟೈಮು ಅಡುಗೆ ಮಾಡೋಕ್ಕೆ ಬೇಜಾರಾದ ಈ ಟೈ ಈ ಟೈಪ್ ಸಿಂಪಲ್ ಸಿಂಪಲಾಗಿ ಮಾಡ್ಕೊಂಡು ತಿನ್ಬೋದು. ನೀವು ಬಾಸುಮತಿ ರೈಸ್ ಆದರೂ ಯೂಸ್ ಮಾಡ್ಬೋದು ಅಥವಾ ನಾರ್ಮಲ್ ರೈಸ್ ಆದರೂ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಅದು ಸ್ವಲ್ಪ ಅದು ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಅನ್ನ ಮಾತ್ರ. ಹಾಗೆ ಸ್ವಲ್ಪ ಗೋಡಂಬಿನೂ ಇದನ್ನ ಮಾ ಗಾರ್ನಿಷಿಗೆ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ಒಂದು ಹುರ್ಕೊಂಡು ಹಾಕೊಂಡ್ಬಿಡೋಣ ಅದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಸಾಕು ಅದಕ್ಕೆ. ಅನ್ನ ಮಾತ್ರ ತುಂಬ ರುಚಿಯಾಗಿತ್ತು. ನೋಡಿ, ರೆಡಿಯಾಗಿದೆ ಆಲ್ರೆಡಿ. ಸಾಕು, ಇಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿದ್ದ ರುಚಿಯಾಗಿರುವಂಥ ಕೊಬ್ಬರನ್ನವನ್ನು ಎಲ್ಲರೂ ಟೇಸ್ಟ್ ಮಾಡ್ತೀರಾ, ಮಾಡಿ ಕಮೆಂಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಅದು ತುಪ್ಪ ಎಲ್ಲ ಘಮ ಅದ್ರೊಳಗೆ ಸೇರ್ಕೊಂಡ್ಬಿಡುತ್ತೆ. ನೀವು ಬೇಕಂದ್ರೆ ಸ್ವಲ್ಪ ಮತ್ತೆ ಮುಚ್ಚಿಟ್ಟು ಆಮೇಲೆ ಉಪಯೋಗಿಸ್ಬೋದು, ಇಲ್ಲ ಅವಾಗಿಂದ ಅವಾಗೆ ತಿನ್ಬೋದು. Thank you.